ಶ್ರೀ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನ ಮಂಜನಾಡಿ ಇಲ್ಲಿಯ ವಾರ್ಷಿಕ ಉತ್ಸವ ಹಾಗೂ ನೂತನ ರಥ ಸಮರ್ಪಣೆ ಕಾರ್ಯಕ್ರಮ ಹಾಗೂ ಹೊರೆಕಾಣಿಕೆ ಕಾರ್ಯಕ್ರಮ ನಡೆಯಲಿದೆ. ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ವಿವಿಧ ಕಾರ್ಯಕ್ರಮಗಳಿಂದ ನಡೆಯಲಿದೆ. ಈ ಒಂದು ಉತ್ತಮ ಕೆಲಸ ಕಾರ್ಯಕ್ಕಾಗಿ ನಮ್ಮ ಈ ವಾರ್ಷಿಕೋತ್ಸವದ ಸಲುವಾಗಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ನಮ್ಮ ನೂತನ ರಥ ನಿರ್ಮಾಣ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಮಂಜುನಾಥ ಅಡಪ್ಪ ಇವರಿಗೆ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನೂತನ ರಥ ನಿರ್ಮಾಣ ಸಮಿತಿಯ ಗೌರವಾಧ್ಯಕ್ಷರಾಗಿರುವ ಶ್ರೀಯುತ ತಿರುಮಲೇಶ್ವರ ಭಟ್ ಪೆರಡೆ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮೊಂದಿಗೆ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಶ್ರೀ ಸುಬ್ರಹ್ಮಣ್ಯ ಭಟ್ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಅರ್ಚಕರಾದ ಶ್ರೀಯುತ ವೆಂಕಟೇಶ್ ಭಟ್ ಇಲ್ಲಿ ಉಪಸ್ಥಿತರಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಶ್ರೀಯುತ ರಾಮೋಹನ ಆಳ್ವ ತೇವನಾಡು ಗುತ್ತು ಇವರು ಕೂಡ ಇದ್ದಾರೆ, ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಮ್ಮ ರಥ ನಿರ್ಮಾಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿಂತ ಮಂಜುನಾಥ ಆಳ್ವ ತೇವನಾಡು ಗುತ್ತು ಇದ್ದಾರೆ, ಅವರಿಗೂ ಕೂಡ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಪವಿತ್ರ ಪಾಣಿಯಾಗಿರುವಂಥ ಶ್ರೀನಿವಾಸ್ ಬಳ್ಳಾಲ್ ಇದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಮಾತೃಮಂಡಳಿಯ ಅಧ್ಯಕ್ಷೆಯಾದ ನಂದಿನಿ ಶೆಟ್ಟಿ ಇದ್ದಾರೆ, ಇವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕಿದ್ದಾರೆ ಶ್ರೀಯುತ ಸುಕೇಶ್ ಮಂಜನಾಡಿ, ನಮ್ಮ ಸಾಂಸ್ಕೃತಿಕ ಸಂಚಾಲಕರು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮೊಂದಿಗಿರುವ ಎಲ್ಲ ಮಾಧ್ಯಮ ಮಿತ್ರರನ್ನು ಆತ್ಮೀಯವಾಗಿ ಸ್ವಾಗತಿಸಿ ನನ್ನ ಈ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ವಸಂತ್.
ಆತ್ಮೀಯ ಪತ್ರಕರ್ತ ಬಂಧುಗಳೇ, ಶ್ರೀ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನ ಮಂಜನಾಡಿ ಇಲ್ಲಿ ಪ್ರತಿ ವರ್ಷವೂ ಕೂಡ ಮಕರ ಸಂಕ್ರಮಣದಿಂದ ಮೊದಲುಗೊಂಡು 5 ದಿನಗಳ ಪರ್ಯಂತ ಜಾತ್ರಾ ಮಹೋತ್ಸವ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯುತ್ತದೆ. ಆದರೆ ಈ ವರ್ಷ ವಿಶೇಷ ಏನು ಅಂತ ಹೇಳಿದರೆ, ಅಲ್ಲಿ ನೂತನವಾಗಿ ಇರುವಂತಹ ಮಹಾರಥ, ಪುಷ್ಪರಥ ಮತ್ತು ಪಲ್ಲಕ್ಕಿ ಸಮರ್ಪಣೆ ಇದೆ. ಅದು ಜನವರಿ ತಿಂಗಳ 15ನೇ ತಾರೀಕಿನಂದು ನಡೆಯಲಿಕ್ಕಿರುವ ಕಾರಣ ಮತ್ತು ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಐತಿಹಾಸಿಕ ಹೊರೆಕಾಣಿಕೆ ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಜನವರಿ 11 ಕುತ್ತಾರು ರಾಜರಾಜೇಶ್ವರಿ ದೇವಸ್ಥಾನದಿಂದ ಮಧ್ಯಾಹ್ನ 2:30ಕ್ಕೆ ಸರಿಯಾಗಿ ಪರಮಪೂಜ್ಯ ಶ್ರೀ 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 ಮೋಹನದಾಸ ಪರಮಹಂಸ ಸ್ವಾಮೀಜಿ ಶ್ರೀಧಾಮ ಮಾಣಿಲ ಇವರ ದಿವ್ಯ ಉಪಸ್ಥಿತಿಯಲ್ಲಿ ಉದ್ಘಾಟನೆಗೊಂಡು, ಅದೇ ಸಂದರ್ಭದಲ್ಲಿ ಸ್ಥಳೀಯ ಅತಿಥಿ ಗಣ್ಯರು ಹಾಗೂ ನೂತನ ರಥನಿರ್ಮಾಣ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಭಕ್ತ ಮಹಾಶಯರ ಸಮ್ಮುಖದೊಂದಿಗೆ ಹೊರೆಕಾಣಿಕೆ ಶೋಭಾಯಾತ್ರೆಯು ಕುತ್ತಾರು ರಾಜರಾಜೇಶ್ವರಿಯಿಂದ ನಡೆಯಲಿಕ್ಕಿದೆ. ಇನ್ನು ಇನ್ನೊಂದು ವಿಶೇಷ ಏನಂತ ಹೇಳಿದರೆ, ನಮ್ಮ ಹೊರೆಕಾಣಿಕೆಯ ಆ ಒಂದು ಸಂದರ್ಭದಲ್ಲಿ ಪುಷ್ಪರಥದ ರೂವಾರಿಗಳು ಅದು ನಮ್ಮ ಶ್ರೀಯುತ ಗಣೇಶ್ ಭಟ್ ಪಂಜಾಳ. ಸೊ ಅವರ ವತಿಯಿಂದ ನಡೀಲಿಕ್ಕಿರುವ ಕಾರಣ ಈ ಪುಷ್ಪರಥವನ್ನು ದುರ್ಗಾ ಪರಮೇಶ್ವರಿ ದೇವಸ್ಥಾನ ತಲಪಾಡಿಯಿಂದಲೇ ಅಲ್ಲಿ ಹೊರಡಿಸಬೇಕು ಅಂತ ಸಂಕಲ್ಪದಿಂದ ಅಲ್ಲಿ ಕೋಟೆಕಾರು ಮತ್ತು ಕೊಂಡಾಣ ಆಚಿನ ಎಲ್ಲ ಪರಿಸರದ ಹೊರೆ ಕಾಣಿಕೆಯನ್ನು ಮೊದಲಿಗೆ ತಲಪಾಡಿ ದೇವಸ್ಥಾನದಿಂದ ಪ್ರಾರ್ಥಿಸಿ, ಆ ಬಳಿಕ 1 ಗಂಟೆಗೆ ಅಲ್ಲಿಂದ ಹೊರಟು 2:30 ಗಂಟೆಗೆ ನಮ್ಮ thokkotu ಕುತ್ತಾರು ರಾಜಮಾರ್ಗವಾಗಿ ಮತ್ತೆ ರಾಜರಾಜೇಶ್ವರಿಗೆ ಮುಟ್ಲಿಕ್ಕಿದೆ. ಆ ಬಳಿಕ 2:30 ಗಂಟೆಗೆ ಎಲ್ಲರೂ ಒಟ್ಟಾಗಿ ಚೆಂಡೆ, ವಾದ್ಯ, ಕೊಂಬು, ಕಹಳೆ, ನಿನಾದ ಮತ್ತು 50ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳ ಹೊರೆ ಕಾಣಿಕೆಗಳ ವಾಹನಗಳು ಜೊತೆಗೆ ವಿಶೇಷವಾಗಿ ಹುಲಿವೇಷದ ಟ್ಯಾಬ್ಲೋ, ಅದರ ಹಿಂದಕ್ಕೆ ಪಲ್ಲಕ್ಕಿ ಜೊತೆಗೆ ನಮ್ಮ ಪುಷ್ಪರಥ ಎಲ್ಲ ಒಟ್ಟಿಗೆ ಹೋಗುವುದು ಅಂತ ಹೇಳುದು ನಾವು ನಿಘಂಟು ಮಾಡಿದ್ದೇವೆ. ಎಲ್ಲ 50ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ನಮಗೆ ಒಳ್ಳೆಯ ಪ್ರೋತ್ಸಾಹವನ್ನು ಕೊಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಹೊರೆ ಕಾಣಿಕೆ ಮುಗಿದ ಬಳಿಕ ಅದರ ಮರುದಿವಸ ಶುದ್ಧಿ ಪ್ರಕ್ರಿಯೆ, ಈ ಎಲ್ಲ ಪ್ರಕ್ರಿಯೆಗಳು ನಡೆಯುತ್ತದೆ. ಜನವರಿ 12ಕ್ಕೆ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಸಾಮೂಹಿಕ ರುದ್ರಯಾಗ ಮಧ್ಯಾಹ್ನ 11:30ಕ್ಕೆ ಪೂರ್ಣಾಹುತಿಯಾಗಿ ಅದು ಅನ್ನ ಸಂತರ್ಪಣೆಯಿಂದ ಕೊನೆಗೊಳ್ಳಲಿಕ್ಕಿದೆ. ಇನ್ನು ಜನವರಿ 14 ವರ್ಷಂ ಪ್ರತಿಯಂತೆ ಅಲ್ಲಿ ವರ್ಷಾವಧಿ ಉತ್ಸವ ಧ್ವಜಾರೋಹಣ ನಡೆಯಲಿಕ್ಕಿದೆ ಮಧ್ಯಾಹ್ನ 11 ಗಂಟೆಗೆ ಸರಿಯಾಗಿ. ಆ ಬಳಿಕ ಅಲ್ಲಿ ಬಲಿ ಉತ್ಸವ, ಪ್ರಸಾದ ಎಲ್ಲ ಸಂಜೆ ನಡೆಯಲಿಕ್ಕಿದೆ. ಮತ್ತೆ ಸಾಯಂಕಾಲದೊತ್ತಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದು ವಿಶೇಷವಾಗಿ ನಡೆಯುವಂಥದ್ದು. ಇನ್ನು 15ನೇ ತಾರೀಕು ಬಹಳ ವಿಶೇಷವಾದಂಥ ದಿನ, ಅಂದರೆ ಮಹಾರಥ, ಪುಷ್ಪರಥ ಮತ್ತು ಪಲ್ಲಕ್ಕಿ ಸಮರ್ಪಣೆಯಾಗುವಂತಹ ಪುಣ್ಯದ ಕ್ಷಣ. ಹಾಗಾಗಿ ರಾತ್ರಿ 7ಕ್ಕೆ ಈ ಒಂದು ಪ್ರಕ್ರಿಯೆ ನಡೆಯಲಿಕ್ಕಿದೆ. ಧಾರ್ಮಿಕ ಸಭಾ ಕಾರ್ಯಕ್ರಮ 7:20 15 ತಾರೀಕಿನಂದು. ಈ ಸಂದರ್ಭದಲ್ಲಿ ಬಲಿಯುತ್ಸವ ಮತ್ತು ಪುಷ್ಪರಥೋತ್ಸವ ಇದು ವಿಶೇಷವಾಗಿ ನಡೆಯುವಂಥದ್ದು. ಇನ್ನು 15ನೇ ತಾರೀಕಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ಸಂಜೆ 7:20ಕ್ಕೆ ಆಗುವ ಸಂದರ್ಭದಲ್ಲಿ ಆಶೀರ್ವಚನವನ್ನು ಪರಮಪೂಜ್ಯ ಶ್ರೀ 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 ವಿದ್ಯಾಧೀಶ ತೀರ್ಥ ಶ್ರೀಪಾದರು, ಹಿರಿಯ ಪೀಠಾಧಿಪತಿಗಳು, ಪಲಿಮಾರು ಮಠ ಹಾಗೂ ಪರಮಪೂಜ್ಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು, ಪೇಜಾವರ ಅಧೋಕ್ಷಜ ಮಠ ಇವರ ಉಪಸ್ಥಿತಿಯಲ್ಲಿ ಆಶೀರ್ವಚನ ನಡೆಯಲಿಕ್ಕಿದೆ. ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬ್ರಹ್ಮಶ್ರೀ ಉಚ್ಚಿಲತಾಯ ನೀಲೇಶ್ವರ ಪದ್ಮನಾಭ ತಂತ್ರಿ ಇವರು ಕ್ಷೇತ್ರ ತಂತ್ರಿಗಳು ಕೂಡ ಹೌದು, ಅವರು ವಹಿಸಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಸನ್ಮಾನ್ಯ ಕ್ಯಾಪ್ಟನ್ ಶ್ರೀ ಬ್ರಿಜೇಶ್ ಚೌಟ, ಸಂಸದರು ಮಂಗಳೂರು ಲೋಕಸಭಾ ಕ್ಷೇತ್ರ, ಅದೇ ರೀತಿ ಸನ್ಮಾನ್ಯ ಡಾಕ್ಟರ್ UT Khader, ಸಭಾಪತಿಗಳು ಕರ್ನಾಟಕ ವಿಧಾನಸಭೆ, ಜೊತೆಗೆ ರಾಜಕೀಯ ನಾಯಕರು, ರಾಜಕೀಯ ಮುಖಂಡರು, ಹೀಗೆ ಎಲ್ಲ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇನ್ನು 16ನೇ ತಾರೀಕಿಗೆ ಬರುವುದಾದರೆ ನಾವಲ್ಲಿ ವಿಶೇಷವಾಗಿ ಪುಷ್ಪರಥೋತ್ಸವ ಇದೆ ಸಂಜೆ 7ಕ್ಕೆ. ಅಲ್ಲಿ ಪಲ್ಲಕ್ಕಿ ಉತ್ಸವ ಕೂಡ ನಡೆಯುವುದು ವಿಶೇಷವಾಗಿ ನಡೆಯುವಂಥದ್ದು. ಇನ್ನು 17ನೇ ತಾರೀಕಿಗೆ ಮಹಾರಥಾರೋಹಣ, ಮಧ್ಯಾಹ್ನ 12ಕ್ಕೆ ಮಹಾಪೂಜೆಯಾಗಿ ಮಹಾರಥಾರೋಹಣ ಆಗುತ್ತೆ. ಆ ಬಳಿಕ ಸಂಜೆ 6:30ಕ್ಕೆ ಇಡೀ ನಮ್ಮ ಗ್ರಾಮ ಅಲ್ಲದೆ ಬೇರೆ ಬೇರೆ ಗ್ರಾಮಗಳಿಂದ ಬಂದು ಸೇರುವಂತಹ ಐತಿಹಾಸಿಕವಾಗಿ ನಿರ್ಮಾಣವಾಗಲಿರುವಂತಹ ಮಹಾರಥೋತ್ಸವ ನಡೆಯಲಿಕ್ಕಿದೆ. ಅದು ತಾರೀಕು 17ರಂದು.
ಸಂಜೆ 6:30ಕ್ಕೆ. ಇನ್ನು ಕೊನೆಯದಾಗಿ 18ನೇ ತಾರೀಕಿಗೆ ಸಾಮೂಹಿಕ ವಿಷ್ಣು ಯಾಗ ಇದೆ. ಮಧ್ಯಾಹ್ನ 11:30ಕ್ಕೆ ಪೂರ್ಣಾಹುತಿಯಾಗಿ ಮತ್ತೆ ಮಹಾಪೂಜೆ, ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಹೀಗೆ ಪ್ರತಿದಿನ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮ ನಡೆಯುತ್ತದೆ. ಅದೇ ರೀತಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ಆಗಮಿಸುವಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಸೇರಿಕೊಳ್ಳಬೇಕು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಳಬೇಕು ಅಂತೇಳಿ ಪತ್ರಕರ್ತ ಬಂಧುಗಳಲ್ಲಿ ಹಾಗೂ ಈ ಊರಿನ ಪರವೂರಿನ ಎಲ್ಲ ಭಕ್ತ ಮಹಾಶಯರಲ್ಲಿ ಸವಿನಯ ಪ್ರಾರ್ಥನೆ ಮೂಲಕ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಇನ್ನು ಮುಂದೆ ನಮ್ಮ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನೂತನ ರಥ ನಿರ್ಮಾಣ ಸಮಿತಿಯ ಗೌರವ ಅಧ್ಯಕ್ಷರಾಗಿರುವ ಶ್ರೀಯುತ ತಿರುಮಲೇಶ್ವರ ಭಟ್ ಪೆರಡೆಯವರ ಮಾತನ್ನ ಕೇಳೋಣ.
ಶ್ರೀ ದೇವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು. ನಿಮ್ಮ ಸಹಕಾರದಿಂದಾಗಿ ನಮ್ಮ ಮಂಜನಾಡಿ ದೇವಸ್ಥಾನದ ವಿಷಯವಾಗಿ ಪತ್ರಿಕೆಗಳಲ್ಲಿ ಬಂದು ಅದಕ್ಕೆ ಇನ್ನಷ್ಟು ಪ್ರಚಾರ ಸಿಗಬೇಕೆಂಬ ಉದ್ದೇಶದಿಂದ ನಾವು ಈ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ದೇವಸ್ಥಾನ ಸುಮಾರು 2200 ವರ್ಷಗಳಷ್ಟು ಹಳೆ ಪುರಾತನ ದೇವಸ್ಥಾನ. ಅದು 1999ರಿಂದ ಜೀರ್ಣೋದ್ಧಾರಗೊಂಡು ಮೊದಲನೇ ಬ್ರಹ್ಮಕಲಶ 2001ನೇ ಇಸವಿಯಲ್ಲಿ ಆಗಿದೆ. ಮತ್ತು 2016ರಲ್ಲಿ ಪುನಃ ಬ್ರಹ್ಮಕಲಶ ಆಗಿದೆ. ಆದರೆ ಅಲ್ಲಿ ಒಂದು ಮೊದಲು ಮಂಜನಾಡಿ ದೇವಸ್ಥಾನದ ಉತ್ಸವ ಹೇಗೆ ಆಗ್ತಾ ಇತ್ತು ಅಂತ ಹೇಳಿದರೆ, ಆನೆ ಮೇಲೆ ರಥ ದೇವರನ್ನಿಟ್ಟು ಆನೆ ಮೇಲೆ ಬಲಿ ಬರ್ತಾ ಇತ್ತು. ಅದಕ್ಕೆ ಬೇಕಾದಂಥ ಕುರುಹುಗಳಲ್ಲಿ ಸುತ್ತಮುತ್ತಲಿವೆ. ಈಗ ನಮ್ಮ ತಲಪಾಡಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರು ಆದಂತಹ ವೇದಮೂರ್ತಿ ಗಣೇಶ ಭಟ್ ಪಂಜಾಳ ಇವರ ಒಂದು ವಿಶೇಷವಾದಂತಹ ಉಮೇದು ಮತ್ತು ಸಂಕಲ್ಪ, ಅವರಿಗೆ ಏನೋ ಧರ್ಮ ಇದು ತಲಪಾಡಿಯ ದುರ್ಗಾ ಪರಮೇಶ್ವರಿ ದೇವರು ಏನೋ ಪ್ರೇರಣೆ ಕೊಟ್ಟಿದ್ದಾರೆ. ಆ ಮೂಲಕ ಈಗ ಈ ಸಲ ವಿಶೇಷವಾಗಿ ಇಷ್ಟವರೆಗೆ ನಮಗೆ ಮಂಜನಾಡಿಯಲ್ಲಿ ರಥ ಇರಲಿಲ್ಲ, ವಿಶೇಷವಾಗಿ ರಥ ನಿರ್ಮಾಣ ಮಾಡಬೇಕೆಂಬ ಒಂದು ಹಂಬಲದಿಂದ ಅವರು ಕಳೆದ ಜಾತ್ರೆ ದಿವಸ ಮುಷ್ಟಿ ಕಾಣಿಕೆ ಅಂತೇಳಿ ಹಾಕಿದೆ ದೇವಸ್ಥಾನದಲ್ಲಿ. ಅದರಿಂದ ಪ್ರಾರಂಭಗೊಂಡು ಈ ರಥ ನಿರ್ಮಾಣ ನಾಳ್ದು 15ನೇ ತಾರೀಕಿನ ದಿವಸ ರಥವನ್ನು ದೇವರಿಗೆ ಸಮರ್ಪಿಸುವವರೆಗೆ ಅವರ ಶ್ರಮ ಬಹಳ ಇದೆ. ಅದರಲ್ಲಿ ಸುಮಾರು 50-60 ಲಕ್ಷ ವೆಚ್ಚದಲ್ಲಿ ಸಾರ್ವಜನಿಕರ ಸಹಕಾರದಿಂದ ಮಹಾರಥ, ದೊಡ್ಡ ರಥ ನಿರ್ಮಾಣ ಆಗಿದೆ. ಆದರೆ ವೈಯಕ್ತಿಕವಾಗಿ ಅವರಿಗೊಂದು ಪ್ರೇರಣೆ ಆಯಿತು ದೇವರದ್ದು. ವೈಯಕ್ತಿಕವಾಗಿ ಒಂದು ಪುಷ್ಪರಥವನ್ನು ಕೂಡ ನಾನು ಸಮರ್ಪಣೆ ಮಾಡಬೇಕು ಸೇವೆಯಾಗಿ, ನನ್ನ ಸೇವೆಯಾಗಿ ಅಂತೇಳಿ. ಅದಕ್ಕೆ ಸುಮಾರು 14ರಿಂದ 15 ಲಕ್ಷ ಅವರ ವೈಯಕ್ತಿಕ ದೇಣಿಗೆಯಾಗಿ ಈ ಪುಷ್ಪರಥ ಸೇವೆಯನ್ನು ಗಣೇಶ ಭಟ್ ಪಾಂಜಾಳ ಅವರು ಮಾಡ್ತಾ ಇದ್ದಾರೆ. ಈ ಅಲ್ಲದೆ ಪಲ್ಲಕ್ಕಿ ಒಂದು ರಾಜೇಶ್ ಆಚಾರ್ಯ ಅವರ ಒಂದು ಪಲ್ಲಕ್ಕಿ ಸಮರ್ಪಣೆ ಅವರ ವೈಯಕ್ತಿಕ ಸೇವೆಯಾಗಿ ಆ ದಿವಸ ಸಮರ್ಪಣೆ ಆಗಲಿಕ್ಕಿದೆ. ಈ ಪುಷ್ಪರಥ ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ 11ನೇ ತಾರೀಕು 11:30ಗೆ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ಅದರ ರಥದ ಮೆರವಣಿಗೆ ಪ್ರಾರಂಭ ಆಗಿ ಅವರು ಮಧ್ಯಾಹ್ನದ ಹೊತ್ತಿಗೆ ಕುತ್ತಾರು ಶ್ರೀ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಬಂದು ಸೇರ್ತಾರೆ. ಅಲ್ಲಿಂದ ಪುನಃ ಪುಷ್ಪರಥ ಪಲ್ಲಕ್ಕಿಯು ಮತ್ತು ಉಂಟು ಒಟ್ಟಿಗೆ ಪಲ್ಲಕ್ಕಿ ಮತ್ತು ಹೊರೆ ಕಾಣಿಕೆಯ ಶೋಭಾಯಾತ್ರೆ ಕುತ್ತಾರು ದೇವಸ್ಥಾನದಿಂದ ಹೊರಟು ಮಂಜನಾಡಿ ದೇವಸ್ಥಾನಕ್ಕೆ ತಲುಪಲಿಕ್ಕಿದೆ. ಇದರಲ್ಲಿ ಆಗಲೇ ಸುಕೇಶ್ ಹೇಳಿದ ಹಾಗೆ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಗಳು ಮತ್ತು ಹಲವಾರು ಗಣ್ಯರು ಈ ಹೊರೆ ಕಾಣಿಕೆಯ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಅದರ ಬಗ್ಗೆ ವಿವರ ಈಗಾಗಲೇ ಸುಕೇಶ್ ಹೇಳಿದ್ದಾರೆ. ನಂತರ ಅದರ ಸಮರ್ಪಣೆ 15ನೇ ತಾರೀಕು ಆಗಲಿಕ್ಕಿದೆ. 11ನೇ ತಾರೀಕು ಅದನ್ನು ಆಚಾರ್ಯರು ಬಿಟ್ಟುಕೊಡುವಂಥ ಕಾರ್ಯಕ್ರಮ ಉಂಟು. ಈ ಎಲ್ಲ ಕಾರ್ಯಕ್ರಮ 18ರವರೆಗೆ, ನಂತರ 14ಕ್ಕೆ ವರ್ಷಾವಧಿ ಆಗುವಂಥ ಉತ್ಸವ 14ಕ್ಕೆ ಧ್ವಜಾರೋಹಣದ ಮೂಲಕ ಶುರುವಾಗಿ 18ಕ್ಕೆ ಧ್ವಜ ಅವರೋಹಣದ ತನಕ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಎಲ್ಲ ವರ್ಗದ ಬಂಧುಗಳ ಸಂಪೂರ್ಣ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ. ಹರೇ ರಾಮ.
ವಂದನೆಗಳು. ಇನ್ನು ಮುಂದೆ ನಮ್ಮ ಈ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿರುವಂಥ ಶ್ರೀ ವೆಂಕಟೇಶ್ ಭಟ್ ಅವರ ಮಾತನ್ನು ಕೇಳೋಣ.
ಭ್ಯೋ ನಮಃ. ಪತ್ರಿಕಾ ವರದಿಗಾರರಿಗೆಲ್ಲರಿಗೂ ಸ್ವಾಗತ. ಯಾನು ತುಳುಟು ಪಾತೆರ್ವೆ. ಮಂಜನಾಡಿ ದೇವಸ್ಥಾನ 1500 2000 ವರ್ಷದಲ ಪಿರಾವದ್ ಪಂಡದು ಪ್ರಾಚ್ಯವಸ್ತು ಇಲಾಖೆ ದಕಲು ಮಂಜನಾಡಿದ ಮಲ್ರ ಬಂಟ ದೇವಸ್ಥಾನಡು ಒಂಜಿ ಶಿಲಾಶಾಸನ ಉಂಡು. ಆ ಶಿಲಾಶಾಸನ ಅಧ್ಯಯನ ಮನ್ಪೆರ ಬನ್ನಗ ಅಕುಲು ಸೀದಾ ಮಂಜನಾಡಿ ದೇವಸ್ಥಾನಕ್ಕೆ ಬರ್ತೇರು. ಮಂಜನಾಡಿ ದೇವಸ್ಥಾನದ ಆ ಆನೆಕಲ್ಲನ್ನು ತೂದು ಒಂದು ಕಮ್ಮಿಡು ಕಮ್ಮಿ 1500 ವರ್ಷ 2000 ವರ್ಷದ್ದು ಪರತ್ತು ದೇವಸ್ಥಾನ ಆತು ವಿಶೇಷವಾಯನಂಚಿನ ದೇವಸ್ಥಾನ ಪಂಡದು ಪ್ರಾಚ್ಯ ವಸ್ತು ಇಲಾಖೆದಕುಲು ನಂಗೆ ದಾಖಲೆಯನ್ನು ಕೊಡ್ತೇರು. ಆ ತೆತ್ತು ನಂಗೆ ಉಡುಪಿದ ಕೃಷ್ಣದೇವರನ್ನ ಪ್ರತಿಷ್ಠಾಪನೆ ಮಂತಿನಂಚಿನ ಮಧ್ವಾಚಾರ್ಯಲ ಮಾ ಮಂಜನಾಡಿ ಕ್ಷೇತ್ರಕ್ಕೆ ಬರ್ತದೆ. ಆ ದೇವರನ್ನು ಅರ್ಚನೆ ಪೂಜನೆ ಮಂತದೇರು ಪಂಡದು ಮಧ್ವಾಚಾರ್ಯನ ಗ್ರಂಥವಾಯನಂಚಿನ ಮಧ್ವ ವಿಜಯಡು ಅಂಚನೆ ಗ್ರಾಮ ಪದ್ಧತಿ ಅಂಚನೆ ಮಧ್ವ ಪರ್ಯಟನೆ ಪಂಡದು ಈತ ಗ್ರಂಥೊಳು ನಂಗೆ ಆತು ವಿಶೇಷವಾನಂಚಿನ ಆತು ಪರತ್ತು ದೇವಸ್ಥಾನ ಪಂಡದು ನಂಗೆ ಉಲ್ಲೇಖ ಉಂಡು. ಆತತ್ತು ಮೈಸೂರುಡು ಅರಮನೆಡು ಆರಿನ ವಿತ್ ಅಂಬರಡಿ ಏತು ವಿಶೇಷವಾದ ಉತ್ಸವ ಆಪುಂಡು ಆತೇ ವಿಶೇಷವಾದ ಉತ್ಸವ ಮಂಜನಾಡಿ ದೇವಸ್ಥಾನಡು ನಡತೊಂದಿತ್ತಿನ ಪಂಡದು ಆ ಉಲ್ಲೇಖಲ ನಮ್ಗೆ ಈಶ್ವರ ದೇವರನ್ನ ಇತ್ತದ ಗರ್ಭಗುಡಿ ಕಟ್ಟನಾಗ ಐತ ಅಡಿಟಿ ಆನೆ ಕಟ್ಟುನ ಕಂಬ ಪಂಡದು ನಂಗೆ ತಿಕ್ಕುದುಂಡು. ಆತ ವಿಶೇಷವಾದ ದೇವಸ್ಥಾನ. ಆ ಮಧ್ವಾಚಾರ್ಯ ಬರ್ಪಣೆ ದುಂಬು ಅವಳು ಮಧ್ವಾಚಾರ್ಯ ತಾಂತ್ಯ ಮಠ ಅಂದ್ ಇತ್ತದ ಸಾಂತ್ಯ ಪಂಡದ ಊರು ಸಾಂತ್ಯ ಗೊತ್ತೊಂದು ಅವಳು ಅಲ್ಪದ್ದು ಇರತ್ತ ಮೂಡೆತ್ತ ಪಣ್ಪಣಂಚಿನ ಬಾರಿ ಮಲ್ಲ ವಿಶೇಷ ಪಂಡಿತೇರು ಆರ್ಡ ವಾದ ಮಣ್ಪೋಡು ಪಂಡದು ಸಾಂತ್ಯದ್ದು ಇರಕ್ಕ ಪೋವನಾಗ ನಡುಟು ದಿಕ್ಕುನಂಚಿನ ದೇವೊಂದು ಗ್ರಾಮ ಮಂಜನಾಡಿ ಗ್ರಾಮ ಅವಳು ಜೈನರ್ನ ಬಸದಿಪ್ಪುಂಡು. ಆ ಬಸತಿಡು ಆ ಜೈನರ್ಡ ವಾದಡು ಆಕ್ಲೇನೆ ಸೋಲ್ಪಾದ ಅಕ್ಲೇನೆ ಶಿಷ್ಯರಾದ ಆ ಸ್ವೀಕಾರ ಮಂತಿ ಬಕ್ಕ ಅಪಗ ಆ ಜೈನರು ಮಧ್ವಾಚಾರ್ಯಡ ಪ್ರಾರ್ಥನೆ ಮನ್ಪೇರು ಎಂಕ್ಲೆಗ್ ಸಂತತಿ ಇಜ್ಜಿ ಎಂಕ್ಲೆಗ್ ವಿಶೇಷ ಅನುಗ್ರಹ ಮನ್ಪೊಡು ಪಂಡದು. ಅಪಗ ವಿಶೇಷ ಅನುಗ್ರಹ ಮಂತೇರು ಪಂಡದು ಅಕ್ಲೆಗ್ ಜೋಕುಲ ಆಪುಂಡು. ಕುಡ ಒಂಜಿ ವರ್ಷ ಕೂಡ ಆರಿನ ಮಧ್ವಾಚಾರ್ಯನ ಮಂಜನಾಡಿಗೆ ಲೆತ್ತೊಂದು ಬರ್ತದೆ ಆರಿಗೆ ಭಿಕ್ಷೆ ಮನ್ಪೊಡು ಪನ್ನಗ ಆರನೇ ಅಕ್ಲನೇ ದೇವಸ್ಥಾನ ಆ ಮಂಜನಾಡಿ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನ. ಆ ದೇವಸ್ಥಾನಡು ದೇವರಿಗೆ ಪೂಜೆ ಮಂತದ್ದು ಭಿಕ್ಷೆ ಸ್ವೀಕಾರ ಮಂತೇರೆಂದು ಆ ಮಧ್ವವಿಜಯ ಗ್ರಂಥ ಅಂತ ಪಂಡದು ಐಟು ಉಲ್ಲೇಖ ಮಂತದೇರು. ಆತು ವಿಶೇಷವಾನಂಚಿನ ದೇವಸ್ಥಾನ. ಆ ದೇವಸ್ಥಾನಡು ಏರಿ ನಮ್ಮ ಇಷ್ಟಾರ್ಥಲು ದಾಯ್ತೊಂಡ ಸಂತತಿಗೆ ಪ್ರತಿಬಂಧಕ ದೋಷಗಳುಂಡ ಆ ದೋಷ ಪೂರ ಪರಿಹಾರ ಆವಡುಂದಾಂಡ ಆ ಜನಾರ್ದನ ದೇವರಿಗೆ ಶರಣಾಗತಲಾಲೆ ದೇವರ ಅನುಗ್ರಹ ಪೇರು ಪಂಡದ ತೋಜ್ಪಾತನಂಚಿನ ದೇವಸ್ಥಾನ ಆ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನ. ಪಿತೃ ಸಂಬಂಧಿವಾದ ಇವೇ ರೀತಿಯ ದೋಷಗಳು ಇತ್ತಂಡಲ ಆ ದೇವರ ಸ್ಥಾನಡು ವಿಶೇಷವಾಯನಂಚಿನ ಹಾಲು ಪಾಯಸ ಸೇವೆ ಅಂದುಂಡು. ಆ ಕೊನ್ನಿ ಒಂದು ಒಂಜಿ 100 ರೂಪಾಯಿದ ಸೇವೆ ನಮ್ಮ ಭಕ್ತಿಡು ಶ್ರದ್ಧೆಡು ದೇವರಿಗೆ ಕೊರ್ನಂದಾಂಡ ಆ ದೇವರೈನು ಆ ಎಂಚಿನ ಒಂಜಿ ಪಿತೃದೋಷಗಳುಂಡು ಐನ್ ಪೂರ ಪರಿಹಾರ ಮನ್ಪೆರಿಗೆ ಆತ ವಿಶೇಷವಾಯನಂಚಿನ ದೇವಸ್ಥಾನಡು ಈ ವರ್ಷ ಮಾತೆರ್ನಲ ನೆಟ್ಟು ಸಹಕಾರಡು ದೇವರಿಗೆ ವಿಶೇಷವಾಯನಂಚಿನ ಒಂದು ರಥಸ್ಥಂ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಎಂದು ರಥೊಡಿತ್ತನಂಚಿನ ದೇವರೇನು ತೂಯಂದಾಂಡ ನಂಗೆ ಪುನರ್ಜನ್ಮ ಇಜ್ಜಿಗೆ ಆತು ವಿಶೇಷ ಒಂಜಿ ರಥೊಟ್ಟು ದೇವರೇನು ತೂಪುನ ಬಣ್ಣಗ ಆ ಅಂಚಿನ ವಿಶೇಷವಾಯನಂಚಿನ ನಂಗೆ ಭಾಗ್ಯನ ದೇವರು ಒದಗಾದ ಕೊಡ್ತೇರಿ. ನಮ್ಗೆ ಮಲ್ಲ ಹೆಮ್ಮೆ ನಮ್ಮ ಕಾಲಡು ದೇವರು ಈತ ವಿಶೇಷವಾಯನಂಚಿನ ಸೇವೆನ ದೆತ್ತೊಂಡಿರತ ಅಂದು ಅಂಚಿನ ವಿಶೇಷ ಸೇವೆ ಎಲ್ಲ ಅಂಚಿದ ದಿವಸ ಮಾತೆರ್ನ ಸನ್ಮುಖಡು ದೇವರು ನಮ್ಮ ಕೈಟು ದೆತ್ತನೊಂದುಲ್ಲೇರು. ಅಂಚಿನ ವಿಶೇಷವಾಯನಂಚಿನ ಸೇವೆನು ಆ ದೇವರು ನಾನು ನನ್ನಲಾತಿ ವಿಶೇಷ ರೀತಿಯಾದ ನಾನು ಕೈಗೊಂಡಾಡು ಪಂಡದು ನಿಕ್ಕಲ ಮಾತೆರಡ ಪ್ರಾರ್ಥನೆ ಅಂತಂದು ಈ ಪತ್ರಿಕಾ ಪ್ರಕಟವಂತನಂಚಿನ ಮಾತ್ರೆಗ್ಲ ವಂದನೆ ಅಂತಂದು.
ಯಾವುದೇ ಉತ್ಸವ ಆಗಿರ್ಬೋದು ಅಥವಾ ನೂತನ ರಥ ನಿರ್ಮಾಣ ಆಗಿರ್ಬೋದು, ಇದರ ಹಿಂದೆ ಬಹಳಷ್ಟು ಶ್ರಮ ಇದೆ. ನಮ್ಮ ನೂತನ ರಥ ನಿರ್ಮಾಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ಶ್ರೀಯುತ ಮಂಜುನಾಥ ಆಳ್ವ ತೇವನಾಡು ಗುತ್ತು ಅವರ ಮಾತನ್ನು ಇದೀಗ ಕೇಳೋಣ.
ಪತ್ರಕರ್ತ ಬೊಕ್ಕ ಟಿವಿ ಮಾಧ್ಯಮದ ಬಾಂಧವರಿಗೆ ಪೂರ ವಂದನೆ. ಶ್ರೀ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನ ಶ್ರೀ ಕ್ಷೇತ್ರ ಮಂಜನಾಡಿ ವರ್ಷಾವಧಿ ಉತ್ಸವ ಬೊಕ್ಕ ನೂತನ ಮಹಾರಥ ಪುಷ್ಪರಥ ಪಲ್ಲಕ್ಕಿ ಸಮರ್ಪಣೆ ದೇವರಿಗೆ ಇಂದೊಂಜಿ ಕಾರ್ಯಕ್ರಮ ಎಂಕಂದ್ರೆ ನಮ್ಮ 19 ತಾರೀಕಿಗೆ ಮಂಜನಾಡಿ ದೇವಸ್ಥಾನದ ಈ ಪುಷ್ಪರಥ ಸೀದಾ ತಲಪಾಡಿ ಪೋಪುಂಡು. ಅವಳು ನಮ್ಮ ದುರ್ಗಾ ಪರಮೇಶ್ವರ ದೇವರಿಗೆ ಅರ್ಪಣೆ ಮಲ್ತದ ಅಲ್ಪೊಂಜಿ ದೇವರನ ರಥತ್ತ ಒಂಜಿ ಶೃಂಗಾರ ಅದು ಅವು ಅಲ್ಪರ್ದು ಗಾಡಿಡು ಸೀದಾ ನಮ್ಮ ರಾಜರಾಜೇಶ್ವರಿ ದೇವಸ್ಥಾನ ಕುತ್ತಾರಿಗೆ ಬರೋದುಂಡು. ಅಲ್ಪ ಕುತ್ತಾರಡು ಕರೆಕ್ಟ್ ಒಂಜಿ ರಡ್ಡೆದು 3 ಗಂಟೆದ ಸಮಯಡು ಈ ಒಂಜಿ ರಥದ ಉದ್ಘಾಟನಾ ಕಾರ್ಯಕ್ರಮ ಸ್ವಾಮಿಲು ಬೊಕ್ಕ ನಮ್ಮ ಊರ್ದ ಗಣ್ಯರು ಸೇರಿದು ಮಣ್ಪೆರಲೇರು. ಅಲ್ಪ ಒಂಜಿ ಉದ್ಘಾಟನಾ ಕಾರ್ಯಕ್ರಮ ಆಯಿ ಬೊಕ್ಕ ನಮ್ಮ ಕುತ್ತಾರಡ್ದು deralakatte ಮುಟ್ಟ ಅಯ್ಯಪ್ಪ ದೇವಸ್ಥಾನ ಮುಟ್ಟ ನೆಟ್ ಗಾಡಿಡೇ ನಮ್ಮ ಒಂಜಿ ಈ ರಥ ಬೊಕ್ಕ ಜನಕ್ಲು ಪೂರ ಪೋದು deralakatte ಅಯ್ಯಪ್ಪ ದೇವಸ್ಥಾನಡು ಮಾತಾ ಭಜನಾ ಸಂಘದ ಜೋಕ್ಲು ಪೂರ ಸೇರಿದು deralakatte ಹಿಡಿದು ಕುಣಿತ ಭಜನೆದ ಬೊಕ್ಕ ಶೋಭಾಯಾತ್ರೆ ಬೊಕ್ಕ ಹೊರೆ ಕಾಣಿಕೆ ನೆತ್ತ ಮುಖಾಂತರ ಮಂಜನಾಡಿ ದೇವಸ್ಥಾನ ಮುಟ್ಟಲ ಪೋಂದುಂಡು. ನೆಕ್ ನಮ್ಮ ಊರ್ದಗ್ಲ ಸಹಕಾರ ಮಾತತ್ತು ಊರ್ದಕ್ಲಲ್ಲ ಪರ ಊರ್ದಕ್ಲಲ್ಲ ಮಾತಾ ಮತಧರ್ಮದಕ್ಲಲ್ಲ ಎಂಕ್ಲೆ ಸಹಕಾರ ಅಗತ್ಯ ಉಂಡು. ಮಾತೆಲ್ಲ ಸೇರಿದು ಈ ಒಂಜಿ ಕಾರ್ಯಕ್ರಮನು ಯಶಸ್ವಿ ಮಲ್ತದು ಶ್ರೀ ದೇವರನ ಗಂಧ ಪ್ರಸಾದನು ಸ್ವೀಕಾರ ಮನ್ಪೋಡು ಬಂದು ಈ ಮೂಲಕ ವಿನಂತಿ ಮಲ್ತೊಂದಿಲ್ಲ.
ಇಲ್ಲಿ ಒಂದು ವಿಷಯ ಆಗುತ್ತೆ, ಒಂದು ರಥ ಆಗಬೇಕು ಅಂತಂದರೆ ಅದಕ್ಕೊಂದು ಬೀಜ ಬಿತ್ತುವವರು ಬೇಕು. ಈ ರಥ ನಿರ್ಮಾಣ ಮಾಡಬೇಕು ಅಂತ ಮೊದಲ ಸಂಕಲ್ಪವನ್ನು ನಮ್ಮೆಲ್ಲರಿಗೂ ಕೂಡ ನಮಗಿದೆ. ಆದರೆ ನಮ್ಮ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿರುವಂತಹ ನಮಗೆಲ್ಲ ಹಿರಿಯರು ಮಾರ್ಗದರ್ಶಕರಾಗಿರುವ ಶ್ರೀಯುತ ಸುಬ್ರಹ್ಮಣ್ಯ ಭಟ್ ಮಂಜನಾಡಿ ಅವರ ಒಂದು ಕನಸೇನಿದೆ ಅದು ನನಸಾಗಲಿಕ್ಕೆ ನಾವೆಲ್ಲ ಕೈ ಜೋಡಿಸಿದ್ದೇವೆ. ಇದು ಬಹಳ ಒಂದು ಒಳ್ಳೆಯ ವಿಚಾರ. ಇನ್ನೊಂದು, ಹೊರೆ ಕಾಣಿಕೆಗೆ ನಮ್ಮ ಪ್ರಧಾನ ಸಂಚಾಲಕರು ಭಾಸ್ಕರ ಮಂಜನಾಡಿ ಮೆಸ್ಕಂ ಅವರಿವತ್ತು ಅನಿವಾರ್ಯ ಕಾರಣದಿಂದ ಬರಲಿಲ್ಲ. ಆದರೆ ಅವರ ಸಲಹೆಯನ್ನು ತೆಗೆದುಕೊಂಡು ಅವರು ಬೇರೆ ಬೇರೆ ಸಂಘ ಸಂಸ್ಥೆಗಳ ಸಕ್ರಿಯ ಭಾಗವಹಿಕೆಯನ್ನು ಅವರು ಕರೆಯೋಲೆ ಮೂಲಕ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಗಳು ನಾಳಿದ್ದು ಭಾಗವಹಿಸಲಿಕ್ಕಿದೆ. ಇನ್ನು ನಮ್ಮ ಈ ವೇದಿಕೆಯಿರುವಂಥ ಎಲ್ಲ ಅತಿಥಿಗಳು ನಮ್ಮವರೇ. ಅದರಲ್ಲೂ ಮುಖ್ಯವಾಗಿ ನಮ್ಮ ಮಹಿಳಾ ಮಂಡಳಿಯವರು ಬಂದಿದ್ದಾರೆ. ಮಾತೃ ಮಂಡಳಿಯ ಸಂಕೇತವಾಗಿ ನಂದಿನಿ ಶೆಟ್ಟಿ ಅವರು ಬಂದಿದ್ದಾರೆ. ಅವರ ಸಂಘಟನೆ ಮುಖಾಂತರ ಎಲ್ಲ ಮಹಿಳಾ ತಂಡಗಳಿಗೆ ಕರೆಯೋಲೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಅವರ ನೇತೃತ್ವದಲ್ಲಿ ಬರಲಿಕ್ಕಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತಾ ಇದ್ವಿ. ಅದೇ ರೀತಿ ಪತ್ರಿಕಾ ವೃಂದ, ಒಂದು ಕಾರ್ಯಕ್ರಮ ಪ್ರಚಾರ ಮತ್ತು ಪ್ರಸಾರ ದೇಶ ವಿದೇಶಗಳಾಗಬೇಕು ಅಂತಂದರೆ ಅದಕ್ಕೆ ಮಾಧ್ಯಮ ವೃಂದ ಬೇಕು. ಎಲ್ಲ ಮಾಧ್ಯಮ ವೃಂದವರಿಗೆ ಕೂಡ ಹೃತ್ಪೂರ್ವಕ ವಂದನೆಗಳು.